ಈ ಜಿಲ್ಲೆಯಲ್ಲಿ ಕೋಮು ಯಾವಾಗ ಯಾವಾಗ ಕೋಮು ಭಾವನೆಗಳು ಪ್ರಚೋದನೆ ಆಗಿದೆ ಅಂತ ಹೇಳಿದ್ರೆ ಈ ಜಿಲ್ಲೆಯ ಬಹುಸಂಖ್ಯಾತ ಹಿಂದೂ ಸಮಾಜ ಆರಾಧನೆ ಮಾಡಿಕೊಂಡು ಹತ್ಯೆಗಳು ಮತ್ತು ಗೋ ಕಂಡ ಸಾರಿಕೆಗಳು ನಡೆದಂತ ಸಂದರ್ಭದಲ್ಲಿ ಕೋಮು ಸಂಘರ್ಷಗಳು ನಡೆದಿದೆ ಇದನ್ನು ಪ್ರಿವೆಂಟಿವ್ ಆಕ್ಷನ್ ತಗೊಳ್ಳುವಂತಹ ದೃಷ್ಟಿಯಲ್ಲಿ ಇಲಾಖೆಗಳು ಸರ್ಕಾರ ಸೂಕ್ತ ಕ್ರಮ ವಹಿಸಿದ್ರೆ ತುಂಬಾ ಕೋಮು ಕಲಬೆಗಳು ಕಡಿಮೆ ಆಗಿ ಸಾಧ್ಯ ಇರ್ತಕ್ಕಂಥದ್ದು ಈ ಜಿಲ್ಲೆಯ ಹಿಂದೂ ಸಮಾಜದ ತರುಣಿಯರು ಲವಿನ ಹೆಸರಿನಲ್ಲಿ ಇವತ್ತು ಅನ್ಯ ಮತೀಯರು ಲವ್ನ ಹೆಸರಿನಲ್ಲಿ ಅವರ ಕೌಟುಂಬಿಕ ವಿಚಾರಕ್ಕೆ ಕೈ ಹಾಕಿದಾಗ ಇವತ್ತು ಕೋಮು ಸಂಘರ್ಷಗಳು ಈ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥದ್ದು ಈ ಜಿಲ್ಲೆಯಲ್ಲಿ ಅಕ್ರಮವಾಗಿರ್ತಕ್ಕಂಥ ಅನೇಕ ಚಟುವಟಿಕೆಗಳು ಕೋಮು ದೇಶಕ್ಕೆ ಸಂಘರ್ಷಕ್ಕೆ ಕಾರಣ ಆಗಿರ್ತಕ್ಕಂಥ ಅದು ಮರಳು ಅಕ್ರಮ ಮರಳುಗಾರಿಕೆ ಇರಬಹುದು ಅಥವಾ ಈ ರೀತಿ ಅಕ್ರಮ ವ್ಯವಸ್ಥೆಗಳು ಅದರ ಜೊತೆಗೆ ಈ ಜಿಲ್ಲೆಯಲ್ಲಿ ವ್ಯಾಪಕವಾಗಿರ್ತಕ್ಕಂಥದ್ದು ಡ್ರಗ್ಸ್ ಇರಬಹುದು ಅಫೀನ್ ಇರ್ಬಿಡ್ಬೋದು ಈ ರೀತಿಯ ಮಾದಕ ವಸ್ತುಗಳ ನಿಯಂತ್ರಣಗಳನ್ನು ಮಾಡುವಂತಹ ದೃಷ್ಟಿಯಲ್ಲಿ ನಾವು ಬೇಸಿಕ್ ಆಗಿ ಸರ್ಕಾರ ಮತ್ತು ಇಲಾಖೆ ಯೋಚನೆ ಮಾಡಿದ್ರೆ ಈ ಈಜೆ ಶಾಂತಿ ನಿರ್ಮಿಸಲಿಕ್ಕೆ ಸಾಧ್ಯ ಇದೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಪ್ರಾಯಶ ಇವತ್ತು ನಾನು ಹೇಳ್ತೇನೆ ಇವತ್ತು ನಾವು ಜನಪ್ರತಿನಿಧಿಗಳು ಇಲ್ಲಿ ಕೊಟ್ಟಿದ್ದೇವೆ ನಾವು ಒಂದು ಕ್ಷೇತ್ರವನ್ನು ಹೇಗೆ ಪ್ರತಿನಿಧಿಸ್ತೇವೋ ಹಾಗೆ ನಾವು ನಮ್ಮನ್ನು ಬೆಳೆಸಿರ್ತಕ್ಕಂಥ ನಮ್ಮ ಸೈದ್ಧಾಂತಿಕ ವಿಚಾರವನ್ನು ಸಹ ನಾವು ಉಳಿಸಬೇಕಾದಂತ ಕೆಲಸವನ್ನು ನಾವು ಮಾಡ್ಬೇಕಂತ ನಮ್ಮ ಬದ್ಧತೆ ನಮ್ಮ ಬದ್ಧತೆ ಇವತ್ತು ಮೊನ್ನೆ ಒಂದು ಗಂಟೆಗೆ ನಡೆಯುತ್ತಿ ಎರಡು ಜಿಲ್ಲೆ ಈ ಜಿಲ್ಲೆಯಲ್ಲಿ ಹದಿನೂರು ಘಟನೆ ನಡೆಯುತ್ತಿಲ್ಲ ಇಲಾಖೆಯ ಒಂದು ಕಾನೂನು ಕ್ರಮ ಹಿಂದೂ ಸಮಾಜಕ್ಕೆ ತುಂಬಾ ಆಘಾತವನ್ನು ತಂದಿತ್ತು ಪುತ್ತೂರಿನಲ್ಲಿ ಇರ್ತಕ್ಕಂಥ ಒಬ್ಬ ವಿಶ್ವ ಹಿಂದೂ ಪರಿಷತ್ನ ಹಿರಿಯರ ಮನೆಗೆ ರಾತ್ರಿ ಒಂದು ಗಂಟೆಗೆ ಹೋಗಿ ಪೊಲೀಸ್ನವರು ಫೋಟೋ ತೆಗಿತಾರೆ ಅಂತ ಹೇಳಿದ್ರೆ ಜನಪ್ರತಿನಿಧಿಯಾಗಿ ಹಿಂದೂ ಸಮಾಜ ನನ್ನ ತಕ್ಕಿರುತ್ತದೆ ನಮ್ಮೆಲ್ಲರೂ ಹತ್ರ ಕೇಳ್ತದೆ ಯಾವುದೇ ಒಂದು ಅಪರಾಧ ಪ್ರಕರಣದಲ್ಲಿ ಇಲ್ಲದಂತಹ ವ್ಯಕ್ತಿಯ ಮನೆಗೆ ನ ಸೀತಾರಾಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯರ ಮನೆಗೆ ರಾತ್ರಿ ಎರಡು ಗಂಟೆಗೆ ಹೋಗಿ ಪೊಲೀಸ್ ಇಲಾಖೆ ಫೋಟೋ ತೆಗೆದ್ರೆ ಸಮಾಜ ನಮ್ಮ ಹತ್ರ ಕೇಳ್ತದೆ ನೀವು ಇಲಾಖೆ ಮತ್ತು ಸರ್ಕಾರ ಇದನ್ನು ಅರ್ಥ ಮಾಡಿಕೊಳ್ಳೋದರಲ್ಲಿ ವಿಫಲ ಆದ್ರೆ ಸಮಾಜವನ್ನು ನಾವು ಎದುರಿಸಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಆವಾಗ ಜನಪ್ರತಿನಿಧಿಗಳು ಇರ್ಬೋದು ಅಥವಾ ಸಂಘಟನೆ ಇರ್ಬೋದು ನಾವು ಬೀದಿಗಳಿಂದ ಹೋರಾಟವನ್ನು ಮಾಡಬೇಕಾದ ಅನಿವಾರ್ಯತೆ ಇವತ್ತು ಎಲ್ಲರ ಬಾಯಲ್ಲಿ ಅಂತ ಕೇಳ್ಕೊಂಡೆ ಕೋಮು ಭಾವನೆಯನ್ನು ಪ್ರಚೋದಿಸತಕ್ಕಂಥ ಭಾಷಣಗಳು ನಡೆದ ಕಾರಣಕ್ಕೋಸ್ಕರ ಇವತ್ತು ಈ ಜಿಲ್ಲೆಯಲ್ಲಿ ಕೋಮು ಸಂಘರ್ಷ ನಡೀತಾ ಇದೆ ಒಂದು ವಿಚಾರ ನೆನಪಿಟ್ಟುಕೊಳ್ಬೇಕು ನಾವು ಯಾವತ್ತು ಹೇಳ್ತೇವೆ ಬುದ್ಧಿವಂತರ ಜಿಲ್ಲೆ ಬುದ್ಧಿವಂತರ ಜಿಲ್ಲೆ ಬುದ್ಧಿವಂತರ ಜಿಲ್ಲೆ ದಕ್ಷಿಣ ಕನ್ನಡ ಮಂಗಳೂರು ಅಂತ ಹೇಳಿದ್ದೇನೆ ನಾನು ಒಂದು ವಿಚಾರ ಹೇಳ್ತೇನೆ ಯಾವುದೇ ಕೋಮು ಭಾವನೆ ಪ್ರಚೋದನೆ ಕೊರಗಾಗಿ ಯಾರೂ ಈ ಅಪರಾಧ ಮಾಡೋದಿಲ್ಲ ಎಲ್ಲರೂ ಎಲ್ಲರತ್ರ ಪುರುಷಾರ್ಥತೆ ಪ್ರಜ್ಞೆನೂ ಇದೆ ಅವನ ಮನಸ್ಸಿಗೆ ಆಘಾತ ಆದಾಗ ಪ್ರೇರಣೆಯಿಂದ ಇಲ್ಲಿ ಅನೇಕ ಪ್ರಕರಣಗಳು ನಡೆದಿರತಕ್ಕಂಥದ್ದು ಇದರ ಹಿಂದೆ ಯಾವುದೇ ರೀತಿಯಾಗಿರ್ತಕ್ಕಂಥ ಷಡ್ಯಂತ್ರಗಳಿರ್ಬೋದು ಇದರ ಹಿಂದೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರೀ ಪ್ಲಾನ್ಗಳಿರ್ಬೋದು ಅಥವಾ ಯಾವುದೇ ಒಂದು ಒಬ್ಬನ ಭಾಷಣದಿಂದಾಗಿ ಇಲ್ಲಿ ಕೋಮು ಸಂಘರ್ಷಗಳು ಸಂಭವಿಸುವಂತಹ ಉದಾಹರಣೆಗಳಿಲ್ಲ ಇತಿಹಾಸವನ್ನು ಇಲಾಖೆಯವರು ಇದ್ದಾರೆ ಹೋಮ್ ಮಿನಿಸ್ಟರ್ ಸಮರ್ಥರಿದ್ದಾರೆ ಇತಿಹಾಸವನ್ನು ತೆಗೆದುಕೊಂಡು ನೋಡಿ ಯಾವುದೇ ಒಂದು ಹತ್ಯೆಗಳು ನಡೆದಾಗ ಕೋಮು ಗಲಭೆಗಳು ನಡೆದಾಗ ಭಾಷಣಗಳಿಂದ ಅಥವಾ ಸ್ವಪ್ರೇರಣೆಯಿಂದ ಅವರು ಮಾಡಿರ್ತಕ್ಕಂಥದ್ದು ಇವತ್ತು ಇಲ್ಲಿ ಹೆಬಿಚುವಲ್ ಅಪರಾಧಿಗಳು ಬಹಳ ಇರ್ತಕ್ಕಂಥದ್ದು ಒಂದೊಂದು ಪ್ರಕರಣಗಳಲ್ಲಿ ಒಬ್ಬೊಬ್ಬರು ಸ್ವಪ್ರೇರಣೆಯಿಂದ ಈ ರೀತಿಯ ಧಾರ್ಮಿಕ ಭಾವನೆಗೆ ಗಾಂಧಿ ಸಂದರ್ಭದಲ್ಲಿ ಅಪರಾಧಗಳು ನಡೆಸಿರ್ತ ನಡೆದಿರ್ತಕ್ಕಂಥ ಪ್ರಕರಣಗಳು ಇಲ್ಲಿ ಜಾಸ್ತಿ ಇರ್ತಕ್ಕಂಥದ್ದು ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರನ್ನು ನಾವು ಹೇಳಿದ್ವಿ ಆ ನಾಡ್ದು ನಡೀತಕ್ಕಂಥ ಕೃಷ್ಣಾಷ್ಟಮಿ ಜನ್ಮಾಷ್ಟಮಿ ವಿಷಯಗಳನ್ನು ಹೇಳಿದ್ವಿ ನಾನು ಯಾಕೆಂದ್ರೆ ಹೇಳ್ತೇನೆ ಅಂತ ಹೇಳಿದ್ರೆ ಕಳೆದ ಬಾರಿ ಗಣೇಶೋತ್ಸವ ಈ ಜಿಲ್ಲೆಯಲ್ಲಿ ಅನೇಕ ಸರ್ಕಾರಿ ಶಾಲೆಗಳಲ್ಲಿ ಗಣೇಶೋತ್ಸವ ಕಳೆದ ಸಂದರ್ಭದಲ್ಲಿ ಕಳೆದ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಗಣೇಶೋತ್ಸವವನ್ನು ಮಾಡಬಾರ್ದು ಅಂತ ಕೇಳಿದ್ವಿ ನಾವು ಇವತ್ತು ಧಾರ್ಮಿಕ ಆಚರಣೆ ಯಾರ್ದು ನಿವರ್ಧನೆ ಇಲ್ಲ ಅನೇಕ ವರ್ಷಗಳಿಂದ ಸಾರಿ ಶಾಲೆಗಳಲ್ಲಿ ಗಣೇಶೋತ್ಸವ ನಡೀತಿದೆ ನೀವು ಅದಕ್ಕೆ ನಿರ್ಬಂಧ ಹಾಕಿದಾಗ ಯಾರಿಗೆ ಪ್ರಚೋದನೆ ಆಗ್ತದೆ ಹಿಂದೂ ಸಮಾಜಕ್ಕೆ ಯಾವುದೇ ವ್ಯವಸ್ಥೆಯಲ್ಲಿ ಇಲ್ಲದಂತ ವ್ಯಕ್ತಿಗಳು ಪ್ರಚೋದನೆ ಒಳಗಾಗ್ತಾರೆ ಸರ್ಕಾರದ ನಿಯಮ ಈ ಕಾನೂನನ್ನು ಅಳವಡಿಸಿದಾಗ ಈ ವರ್ಷ ಈಗ ಮತ್ತೆ ಹನ್ನೊಂದುವರೆ ಒಳಗಡೆ ನೀವು ಧಾರ್ಮಿಕ ಆಚರಣೆಗಳನ್ನು ನಿಲ್ಲಿಸಬೇಕೆನ್ನುವಂತ ಒಂದು ಕಾನೂನು ರೂಪಿಸಿದ್ರೆ ಇಷ್ಟು ವರ್ಷ ನಮ್ಮಲ್ಲಿ ಅದಕ್ಕೆ ಯಾವುದೇ ಸಮಯದ ಬಿದ್ದಿಲ್ಲದೆ ಬರುವ ಒಂದು ದಿನದ ಗಣೇಶೋತ್ಸವ ಎರಡು ದಿವಸದ ಗಣೇಶೋತ್ಸವ ಐದು ದಿವಸ ಗಣೇಶ ಮಾತಾಡ್ತಾ ಮಾಡ್ತಾ ಇದ್ರು ಅಧಿಕ ಮಿತಿಯನ್ನು ಹಾಕ್ತಕ್ಕಂಥ ಕೆಲಸ ಮಾಡಿದಾಗ ಧಾರ್ಮಿಕ ಭಾವನೆಗಳು ಇಲ್ಲಿ ಕೇಳ ವ್ಯವಸ್ಥೆಗಳಾಗ್ತದೆ ನಾನು ಈ ಸಂದರ್ಭದಲ್ಲಿ ಇಷ್ಟೇ ಈ ಜಿಲ್ಲೆಯ ಶಾಂತಿಯನ್ನು ಉಳಿಸುವಂತ ನಿಟ್ಟಿನಲ್ಲಿ ಸರ್ಕಾರ ಮತ್ತು ಇಲಾಖೆ ಅದರ ಜೊತೆಗೆ ಈ ಜಿಲ್ಲೆ ಜನಪ್ರತಿನಿಧಿಗಳು ನಾನು ಗೃಹ ಸಚಿವರಿಗೆ ನಾನೊಂದು ವಿನಂತಿ ಮಾಡ್ತೇನೆ ನೀವು ಈ ಜಿಲ್ಲೆಗೆ ಇದು ಎರಡು ಬಂದಿದ್ದೀರಿ ನೀವು ಬಂದ ತಕ್ಷಣ ಕಳೆದ ಒಂದು ಇನ್ಸಿಡೆಂಟ್ ಆದಂತಹ ಸಹ ಕ್ಷಣವು ನಮ್ಮ ಜನಪ್ರತಿನಿಧಿಗಳ ಅಭಿಪ್ರಾಯವನ್ನು ಸಹ ನೀವು ಪಡಿಬೇಕು ಮುಂದಿನ ದಿನಗಳಲ್ಲಿ ಕೇವಲ ಜನಪ್ರತಿನಿಧಿಗಳ ಜೊತೆ ನೀವು ಒಂದು ಸಭೆಯನ್ನು ಮಾಡಬೇಕು ಯಾಕಂತ ಹೇಳಿದ್ರೆ ಒಂದಷ್ಟು ವಾಸ್ತವ ಸತ್ಯಗಳನ್ನು ಎಲ್ಲರ ಎದುರಿಗೆ ಹೇಳಲಾಗುತ್ತೆ ನಿಮ್ಮ ಎದುರಿಗೆ ವಾಸ್ತವ ಸತ್ಯಗಳನ್ನು ಹೇಳತಕ್ಕಂಥ ವ್ಯವಸ್ಥೆಗಳು ಸಹ ನಮಗೆ ಸಹ ಅವಕಾಶ ಕೊಡಬೇಕು ಈ ವ್ಯವಸ್ಥೆಯನ್ನು ನೀವು ಈ ಜಿಲ್ಲೆಯ ದೃಷ್ಟಿಯಿಂದ ಯೋಚನೆ ಮಾಡಬೇಕು ಮತ್ತೆ ಈ ಜಿಲ್ಲೆಯಲ್ಲಿ ಉದ್ಯೋಗದ ದೃಷ್ಟಿಯಿಂದ ಹಂಡ್ರೆಡ್ ಪರ್ಸೆಂಟ್ ಈ ಜಿಲ್ಲೆಯ ಉದ್ಯೋಗದ ದೃಷ್ಟಿಯಿಂದ ನಾವು ಯೋಚನೆ ಮಾಡಬೇಕು ಯಾಕೆ ಯೋಚನೆ ಮಾಡಬೇಕು ಇವತ್ತು ಹತ್ತು ಸಾವಿರಕ್ಕಿಂತ ಹೆಚ್ಚು ಕೂಲಿ ಕಾರ್ಬೇಕು ಕೆಲಸ ಇಲ್ಲದಿದ್ದಾರೆ ಮರಣ ಮತ್ತು ಕೆಂಪುಗಳನ್ನು ಸಿಗುದಿಲ್ಲ ಅವರ ಆ ಹತ್ತು ಸಾವಿರ ಜನರ ಯೋಚನೆಗಳು ಬಂದಾಗಿ ಬರಲ ಕೆಲಸ ಇದ್ರೆ ಕೆಲಸದಲ್ಲಿ ಮಗನಾಗಿರ್ತಾರೆ ಇದಕ್ಕೇನು ತಕ್ಷಣ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬಹುದು ಅಂತ ಯೋಚನೆಯನ್ನು ಸಹ ಮಾಡಬೇಕಾಗ್ತದೆ ಪ್ರಯಾಣ ಕಳೆದ ಆರು ತಿಂಗಳಿಂದ ಕಾನೂನು ಸುವ್ಯವಸ್ಥೆಯ ಬಗ್ಗೆ ಹೊಸ ನಮ್ಮ ಎಸ್ ಪಿ ಅವರು ಮತ್ತು ಹೊಸ ಕಮಿಷನರ್ ಬಂದ ನಂತರ ಕಾನೂನು ಸುವ್ಯವಸ್ಥೆಯನ್ನು ಹದಬಸ್ನಲ್ಲಿ ಇಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದರೆ ಮಾಡಿದರು ಆದರೆ ಒಂದು ವಿಚಾರ ಹೇಳ್ತೇನೆ ಹಿಂದೆ ಇರ್ತಕ್ಕಂಥ ಕಮಿಷನರ್ ಇರ್ಬೋದು ಹಿಂದೆ ಇರ್ತಕ್ಕಂಥ ಎಸ್ ಪಿ ಅವರು ಇರ್ಬೋದು ಇಲಾಖೆ ಒಂದೇ ಸರ್ಕಾರ ಒಂದೇ ಯಾಕೆ ನಾವು ಈ ರೀತಿಯ ಘಟನೆ ಆದಾಗ ಸರ್ಕಾರದ ಅಧಿಕಾರಿಗಳನ್ನು ಬದಲಾವಣೆ ಮಾಡ್ತಕ್ಕಂಥ ಪ್ರವೃತ್ತಿ ಇದನ್ನು ಬಿಡಬೇಕು ನಾವು ಅವರಲ್ಲಿ ಯಾರೇ ಇರ್ಬೋದು ನಾವು ಅವರಿಗೆ ಕಾನೂನು ಚೌಕ ಕೆಲಸ ಮಾಡ್ತಕ್ಕಂಥ ಶಕ್ತಿ ಅನುಕೂಲ ಕೆಲಸವನ್ನು ನಾವು ಮಾಡಬೇಕು ಇದರ ಜೊತೆಗೆ ಲಾಸ್ಟ್ ಒಂದು ಮುಗಿಸ್ತೇನೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಕೆಲಸಗಳು ಆಗಿಲ್ಲ ಮತ್ತೆ ಅತ್ಯಂತ ಅಭಿವೃದ್ಧಿಯನ್ನು ಹೊಂದ ಈ ಜಿಲ್ಲೆ ಇಲ್ಲಿ ಎಲ್ಲಿ ಆವಾಗ ಭಾವನೆ ಈ ರೀತಿ ಯಾವುದೇ ಪ್ರಚಾರಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶದಲ್ಲಿ ಆದರೂ ಈ ಜಿಲ್ಲೆಯಲ್ಲಿ ಇವತ್ತು ಒಂಬತ್ತರಿಂದ ಹತ್ತು ಮೆಡಿಕಲ್ ಕಾಲೇಜುಗಳಿದೆ ಸಾವಿರಾರು ವಿದ್ಯಾರ್ಥಿಗಳು ಈ ಜಿಲ್ಲೆಯಲ್ಲಿ ಶಿಕ್ಷಣವನ್ನು ಪಡೆಯಲಿಕ್ಕೆ ಬರ್ತಾ ಇದ್ದಾರೆ

ಇದೆ ಈ ಸಂದರ್ಭದಲ್ಲಿ ಗೃಹ ಸಚಿವರಿಗೆ ಕೇಳಿಸ್ತಾ ಈ ಜಿಲ್ಲೆಯೋಮು ಸೌಹಾರ್ದತ ಭಾವನೆ ದೃಷ್ಟಿಯಿಂದ ನೀವು ಇವತ್ತು ಕರೆದಿರ್ತಕ್ಕಂಥ ಚೆನ್ನಾಗಿ ಆಗಿದೆ ವಾಸ್ತವತೆಯನ್ನು ಇನ್ನಷ್ಟು ದೀಪಿಗೆ ಹೋಗಿ ಇವತ್ತೇನು ಮೇಲಿಂದ ಮೇಲೆ ನಾವು ಮಾತಾಡಿದರೆ ವಾಸ್ತವತೆಯನ್ನು ಇನ್ನೊಂದು ಇನ್ನಷ್ಟು ಡೀಪಿಗೆ ಹೋಗಿ ಗ್ರಾಸ್ ರೂಟ್ ಇರ್ತಕ್ಕಂಥ ಅದನ್ನು ಭಾವನೆಯನ್ನು ಕೋಮು ಸೌಹಾರ್ದತೆಯನ್ನು ಕೂತ್ಪಾಗ್ತಕ್ಕ ಯಾವ ರೀತಿಯ ಪ್ರಯತ್ನಗಳನ್ನು ಮಾಡಬಹುದಾ ಆ ಪ್ರಯತ್ನ ಮಾಡಲಿಕ್ಕೆ ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ಲೈಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನ ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ ಧನ್ಯವಾದಗಳು